ನಾ ನೋಡಕ್ಕೆ ಭಾಳ ಬಡಕ, ನನ್ನ ಮಾತಂತೂ ಇಲ್ಲ ಕಡಕ, ನನ್ನ ಮಾತಂತೂ ಇಲ್ಲ ಕಡಕ. ನಾವು ಅಲ್ಲಿ ಅಲ್ಲಿ ಅಂದ್ರು ಬಡ್ಗೇರ್ ಸರ್ ತಂದು ಕುಣಿಸ್ತಾರ, ಬರೀ ನಡಕ ಬರೀ ನಡಕ. ಕರ್ನಾಟಕ ಸರ್ಕಾರ ಕಾಲೇಜು ಶಿಕ್ಷಣ ಇಲಾಖೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಹಾರೂಗೇರಿ ಇದರ ವಿಶೇಷವಾಗಿ ಬಹಳ ಅದ್ಭುತವಾಗಿರ್ತಕ್ಕಂಥ ಜನಪದ ಜಾತ್ರೆಯ ಈ ಸುಂದರ ಕಾರ್ಯಕ್ರಮದ ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ನನ್ನ ಯಾವತ್ತೂ ಹಿರಿಯರು, ಮಾರ್ಗದರ್ಶಕರು ಮಾರ್ಗದರ್ಶಕರು ಹಿತೈಷಿಗಳು ಆಗಿರ್ತಕ್ಕಂಥ ಪ್ರಾಚಾರ್ಯರು ಕೊಕಟ್ನೂರು ಸರ್ ಅವರ ಅವರ ಪಾದಕ್ಕೆ ಹಣೆಮಣಿದು ವೇದಿಕೆಯನ್ನು ಹಂಚಿಕೊಂಡಿರ್ತಕ್ಕಂಥ ಆತ್ಮೀಯರು, ನನ್ನ ಹಿತೈಷಿಗಳು, ಮಾರ್ಗದರ್ಶ ದರ್ಶಕರು ಆಗಿರ್ತಕ್ಕಂಥ ಕಚ್ಕಾರೆಡ್ಡಿ ಸರ್ ಅವರಿಗೆ ನಮಸ್ಕರಿಸಿ.